Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎದ್ದಿದ್ದೀನಿ. ಇದು ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂದರೆ ಇದು ಮೈ ಬರ್ಡೇ vlog. ಇವತ್ತು ನನ್ನ ಬರ್ತಡೇ. ಇವತ್ತು ಜನವರಿ ಮೂರು ಡೇಟು. ಇವತ್ತು ನನ್ನ ಬರ್ತಡೇ, ಅದರಿಂದ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಳ್ತಾ ಇದ್ದೆ ನಾನು ಇನ್ನೂ.
ಫಸ್ಟ್ ವಿಶ್ ನನ್ನ ಹಸ್ಬೆಂಡೇ ಮಾಡಿದ್ದು. ಅವ್ರಿಗೆ ಅಷ್ಟು ಡೇಟು ನೆನಪಿರಲ್ಲ, ನೆನಪಿಲ್ಲ ಅಂದ್ಬಿಟ್ಟು ನನ್ನ ಮಗಳಿಗೂ ಹೇಳಿದ್ದೆ, ಹೇಳಕ್ಕೆ ಹೋಗ್ಬೇಡ ನೋಡೋಣ ನೆನ್ಪಿಟ್ಕೊಂಡಿರ್ತಾರ ಅಂತ. ನಮ್ಮ ಅಮ್ಮಂಗೂ ಹೇಳಿದ್ದೆ, ನಮ್ಮ ನನ್ನ ಮಗಳಿಗೂ ಹೇಳಿದ್ದೆ, ನೋಡೋಣ ವಿಶ್ ಮಾಡ್ತಾರ ಅಂತ. ಆದರೂ ಫಸ್ಟ್ ವಿಶ್ ನನ್ನ ಹಸ್ಬೆಂಡೇ ಮಾಡಿದ್ದು. ತುಂಬ ಖುಷಿ ಆಯಿತು. ಅಷ್ಟು ಏನು ಪಾಪ ನೆನ್ಪಿಟ್ಕೊಳ್ಳಲ್ಲ ಅವರು, ಆದರೂ ನೆನ್ಪಿಟ್ಕೊಂಡು ವಿಶ್ ಮಾಡಿದಾರಲ್ಲ, ಅದು ತುಂಬ ಖುಷಿ ಇದೆ. ಅದಾದಮೇಲೆ ಅಮ್ಮ ವಿಶ್ ಮಾಡಿದ್ರು. ಅದಾದಮೇಲೆ ನನ್ನ ಫ್ರೆಂಡ್ ಫೋನ್ ಮಾಡಿ ವಿಶ್ ಮಾಡಿದ್ಲು. ಅಡುಗೆ ಮನೆಯೆಲ್ಲ ನೈಟೇ ಅಮ್ಮ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಬೆಳಗ್ಗೆ ಎದ್ದು ಟಿಫನ್ ಮಾಡಬೇಕು. ಟಿಫನ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಟಿಫನ್ ಮಾಡಬೇಕು ಇವಾಗ. ಹಾಲಿದೆ, ಅಮ್ಮಂಗೆ ಕಾಫಿ ಇಟ್ಕೊಟ್ಬಿಡ್ತೀನಿ ಫಸ್ಟು. ಫಸ್ಟು ಅಮ್ಮಂಗೆ ಕಾಫಿ ಇಟ್ಕೊಟ್ಟು ಅದಾದಮೇಲೆ ಟಿಫನ್ಗೆ ರೆಡಿ ಮಾಡ್ತೀನಿ. ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಇದೆ ಇವತ್ತು, ಶನಿವಾರ ಸ್ಯಾಟರ್ಡೇ ಇವತ್ತು ಹೊರಡಬೇಕು ಡ್ಯೂಟಿಗೆ. ನಾನೇನು ರೆಡಿಯಾಗಿ ಹೋಗಲ್ಲ ಗ್ರ್ಯಾಂಡಾಗಿ, ಅಂದರೆ ಡ್ಯೂಟಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದರಿಂದ ಏನು ಅಷ್ಟು ರೆಡಿಯಾಗಿ ಹೋಗಲ್ಲ. ಸಂಜೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೀನಿ. ಇವಾಗ ಸಿಂಪಲ್ಲಾಗೇ ಹೋಗ್ತೀನಿ ಕೆಲಸಕ್ಕೆ. ಅಮ್ಮ ಹೇಳ್ತವ್ರೆ, ಇಷ್ಟೊತ್ತಿಗೆ ನಾನು ಅಳ್ತಾ ಇದ್ದೆ, ಐದು ಗಂಟೆಗೆ ಹುಟ್ಟಿದ್ದೆ ಅಂತ. ಮಮ್ಮಿ ಯಾಕೆ ಅಳ್ತಾ ಇದ್ದೆ ನೀನು?
ಹ್ಞೂ. ನಿಮ್ಮ ಅಜ್ಜಿನೂ ನಿಮ್ಮ ಅಪ್ಪನೂ ಬೇಡ ನೀನು ಸಾಕು, ಒಬ್ಬಳೇ ಮಗಳು ಸಂದೀಪ್ ಸಂಜು ಒಬ್ಬಳೇ ಸಾಕು ಅಂತ ಇದು ಮಾಡ್ತಾಯಿದ್ರು, ಹಿಂಸೆ ಕೊಡ್ತಾಯಿದ್ರು.
ಹಾಂ ಹಾಂ
ಅದಕ್ಕೆ ಬೇಡ ಇನ್ನೊಂದಾಗಲಿ ಅಂತ ತುಂಬ ಇದು ಮಾಡಿದೆ.
ಹ್ಞೂ ಇನ್ನು ಇನ್ನೊಂದು ಮಗು ಆಗಲಿ ಅಂತ ನಮ್ಮಮ್ಮ ತುಂಬ ಹೋರಾಡ್ತಂತೆ ನಮ್ಮಪ್ಪಂತ ಮತ್ತು ನಮ್ಮ ಅಜ್ಜಿತ.
ಇನ್ನೊಂದು ಆಗಲಿ ಇನ್ನೊಂದು ಆಗಲಿ ಅಂತ ಇದು ಮಾಡಿದೆ.
ಹಾಂ
ಅದಕ್ಕೆ ಹಂಗೆ ಅಂದಿದ್ದಕ್ಕೆ ಬೇಡ ಬೇಡ ಅಂತ ತುಂಬ ಇದು ಮಾಡಿದ್ರು, ಹಿಂಸೆ ಕೊಟ್ಟರು.
ಹಾಂ ಒಂದೇ ಮಗು ಸಾಕು, ನಮ್ಮ ಅಕ್ಕ ಒಬ್ಬಳೇ ಸಾಕು, ಇನ್ನೊಂದು ಮಗು ಬೇಡ, ನಮ್ಮ ಗಂಡು ಮಗು ಆಗಲ್ಲ ಹೆಣ್ಮಗು ಆಗ್ಬಿಡುತ್ತೆ ಅಂತ ನಮ್ಮಪ್ಪ ಹೇಳಿದ್ರಂತೆ.
ಬೇಡ ಇದು ಮಾಡಿಸ್ಕೊಂಬೇಡ. ಹ್ಞೂ.
ಆದರೂ ಇಲ್ಲ, ನಮ್ಮಮ್ಮ ಹೆಣ್ಣಾದರೂ ಪರವಾಗಿಲ್ಲ ಇನ್ನೊಂದು ಮಗು ಬೇಕು ಅಂದ್ಬಿಟ್ಟು, ಗಂಡಾಗುತ್ತೆ ಅನ್ನೋ ಕಾನ್ಫಿಡೆನ್ಸು ನಮ್ಮಮ್ಮಂಗೆ, ಗಂಡಾಗ್ಬಿಡುತ್ತೆ ಅನ್ನೋ ಖುಷಿ ನಮ್ಮಮ್ಮಂಗೆ.
ಕಾನ್ಫಿಡೆಂಟಲ್ಲಿದ್ದೆ. ಹ್ಞೂ
ಆದರೂ ಹೆಣ್ಣಾಗ್ಬಿಡ್ತಲ್ಲ, ಅದಕ್ಕೆ ಫುಲ್ಲು ಅಳ್ತಾ ಇತ್ತಂತೆ.
ಹ್ಞೂ. ಜಾಸ್ತಿ ಕೇರ್ ತೊಗೊಳ್ಳಿಲ್ಲ ಪ್ರೆಗ್ನೆನ್ಸಿಲಿ.
ಹೌದಾ?
ಬೇಡ ಅದು ಬೇಡ ಬೇಡ ಅಂದ್ರೆ ಮಾ ಇದು ಮಾಡ್ಕೊಂಡ್ಲಲ್ಲ.
ಏನೋ ಹುಳ ಓಡಾಡ್ತೈತೆ ನೋಡಲ್ಲಿ.
ಅದು ಎಂಥದ್ದು ತಂದಿದ್ದೀಯಲ್ಲ
ಏನು
ಕವರಲ್ಲವಲ್ಲ ಅದ್ರಲ್ಲಿ.
ಅದರಿಂದ ಒಂದು ಬಿಸಾಕ್ಬಿಡು.
ಅದಕ್ಕೆ ಬೇಡ ಅಂತ ಇದು ಮಾಡಿದ್ರಲ್ಲ, ಏನೋ ನನ್ನ ಏನೋ ಅದೃಷ್ಟ ಚೆನ್ನಾಗಿರಲಿಲ್ಲ, ಹೆಣ್ಣು ಪಾಪು ಆಯ್ತಲ್ಲ ಹಿಂಗೆ ಆಡ್ತಾಯಿದ್ರಲ್ಲ.
ಹ್ಞೂ
ಪ್ರೆಗ್ನೆಂಟಲ್ಲೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ತಿಲ್ಲ ಸರಿ,
ಹಾಸ್ಪಿಟ್ಲಿಗೆ ತೋರಿಸ್ಲಿಲ್ಲ. ಒಂದು ಟ್ಯಾಬ್ಲೆಟು ತೊಗೊಂಡಿಲ್ವ ಮಮ್ಮಿ?
ಬರೋಲ್ಲ, ಏನು ಕಳಿಸ್ಲಿಲ್ಲ, ಎಲ್ಲಿಗೂ ಕಳಿಸ್ಲಿಲ್ಲ.
ಒಂದು ಟ್ಯಾಬ್ಲೆಟು ತೊಗೊಂಡಿಲ್ಲ ನಾನು ಹುಟ್ಬೇಕಾದ್ರೆ. ಒಂದು ಇಂಜೆಕ್ಷನ್ನು?
ಇಂಜೆಕ್ಷನ್ನು ಇಲ್ಲ. ಇಂಜೆಕ್ಷನ್ ಅಂದರೆ ಇದು ಅದೇ ಗೌರ್ಮೆಂಟಿಂದ ಬರೋರೆಲ್ಲ ಊರೊಳಗೆ ನರ್ಸುಗಳು, ಅವರು ಹೇಳ್ಬಿಟ್ಟು ಹೋಗೋರು.
ಹ್ಞೂ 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 ಆದರೂ ಮಾಡಿಸ್ತಿದ್ದಿಲ್ಲ.
ಮಾ ಹೋಗಿವೆ, ಅದಕ್ಕೂ ಹೋಗಿವೆ.
ಅದಕ್ಕೆ ಮಾತ್ರ ಇಂಜೆಕ್ಷನ್.
ಅದು ಬೇಕಾಬಿಟ್ಟಿ ಏನು ಅಲ್ಲೇನು ಒಂಬತ್ತು ತಿಂಗಳಲ್ವಾ, ಯಾವಾಗ ಒಂದೊಂದು ಇರವಲ್ಲ, ಅದೇ ಇಂಥವು ಧನುರ್ ಇಂಜೆಕ್ಷನ್ ಅವೆಲ್ಲ ಅವೆಲ್ಲ ಸರಿಯಾಗಿ ಆಯ್ತಿರ್ಲಿಲ್ಲ.
ಎಷ್ಟು ಇಂಜೆಕ್ಷನ್ ಮಾಡಿಸ್ಕೊಂಡಿದ್ಯಾ ನಾನು ಪ್ರೆಗ್ನೆಂಟಲ್ಲಿ? ಹಾಂ,
ನಾವು ಕೊಡ್ಸೋ
ಸ್ಕ್ಯಾನಿಂಗು ಮಾಡಿಸಿಲ್ಲ,
ಎಂಥ ಏನು ಆಗೇನು ಸ್ಕ್ಯಾನಿಂಗ್ ಏನು ಜಾಸ್ತಿ ಇರಲಿಲ್ಲ, ಯಾವ ಹಾಸ್ಪಿಟ್ಲಿಗೂ ತೋರಿಸ್ಲಿಲ್ಲ.
ಟ್ಯಾಬ್ಲೆಟು ಇಲ್ಲ. ಹಾಂ
ಹಿಂಸೆ ಕೊಟ್ಟರು ಬೇಡ ಅಂತ.
ನೋಡಿ, ನಮ್ಮಮ್ಮ ಇನ್ನೊಂದು ಮಗು ಬೇಡ ಬೇಡ ಅಂದ್ರೂ ನನ್ನ ಮಾಡ್ಕೊಂಡಿದ್ದಾರೆ. ಇಲ್ಲ ನಮ್ಗೆ ಇನ್ನೊಂದು ಮಗು ಬೇಕು ಅಂತ. ನಿಜವಾಗ್ಲೂ ಅದಕ್ಕಾದ್ರೂ ನನ್ನ ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ನನ್ನ ಪ್ರೆಗ್ನೆಂಟಲ್ಲಿ ನಮ್ಮಮ್ಮ ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದು ಇಂಜೆಕ್ಷನ್ ತೊಗೊಳ್ಳಿಲ್ವಂತೆ. ಇಂಜೆಕ್ಷನ್ ತೊಗೊಂಡೇ ಇಲ್ಲ, ಇಂಜೆಕ್ಷನ್ ತೊಗೊಂಡ್ರಂತೆ.
ಹಾಂ,
ಅದೇ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಬಂದು ಹೇಳೋಗೋರಂತೆ ಇಂಜೆಕ್ಷನ್ ತೊಗೊಳಮ್ಮ ಅಂತ. ಇಂಜೆಕ್ಷನ್ ತೊಗೊಳಾರಂತೆ, ಆದರೆ ಒಂದು ಸ್ಕ್ಯಾನಿಂಗ್ ಇಲ್ವಂತೆ, ಒಂದು ಟ್ಯಾಬ್ಲೆಟ್ ಇಲ್ವಂತೆ, ಒಂದು ಸತಿನೂ ಹಾಸ್ಪಿಟ್ಲಿಗೆ ತೋರ್ನಿಲ್ವಂತೆ. ಆಗಿನ ಕಾಲ ಹಂಗೆ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಆದರೂ ತೋರಿಸ್ನಿಲ್ಲ ಅಂದ್ರೂ ಮಕ್ಳಿಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಏನೂ ಆಗ್ತಿದ್ದಿಲ್ಲ. ಇವಾಗ ಹಂಗಲ್ಲ. ಅಳ್ತಾ ಇದೀಯ ಮಮ್ಮಿ?
ಯಾಕೋ ಕಣ್ಣೀರು.
ಮಮ್ಮಿ ಯಾಕೆ ಅಳ್ತಾ ಇದೀಯ ಬೆಳ ಬೆಳಗ್ಗೆ? ಹಾಂ, ಆಗಿನ ಕಾಲ ಹಂಗೆ ಇತ್ತು, ಏನು ಮಾಡೋಕ್ಕಾಗಲ್ಲ. ಆದರೆ ಇವಾಗ ಆ ಥರ ಅಲ್ಲ ಅಲ್ವಾ? ನಿಜವಾಗ್ಲೂ ಪ್ರೆಗ್ನೆಂಟು ಅಂತ ಕನ್ಫರ್ಮ್ ಆಯ್ತಿದ್ದಂಗೆ ಹಾಸ್ಪಿಟ್ಲಿಗೆ ತೋರಿಸ್ತಾರೆ. ಕಾಲ ಬದಲಾದಂಗೆ ಜನನೂ ಬದಲಾಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಇದ್ದಾರೆ ಪಾಪ. ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಮಾಡಿಕೊಟ್ಟು ತಿಂಡಿ ಸ್ಟಾರ್ಟ್ ಮಾಡಿ. ಡೈಲಿ ಮಾಮೂಲಿ ದಿವಸ ಥರನೇ ಇವತ್ತು ಕೆಲ್ಸಕ್ಕೆ ಹೋಗಬೇಕು. ಬೇಜಾರು, ಆದರೆ ಏನು ಮಾಡೋದು, ಹೋಗಲೇಬೇಕಲ್ಲ.
ಅದೇನೋ ಅಪ್ಪರ ದಿವಸ ಆಗಿಲ್ವ ಸಂದೀಪು ಟಮಾಟೊ
ಇವಾಗ ಕಾಫಿ ಮಾಡ್ಕೊಂಡು ಕಾಫಿ ಕುಡಿತಾ ಇದ್ದೀವಿ. ನಮ್ಮಮ್ಮ ರೂಮಲ್ಲಿ ಮಲಗಿದ್ದೀನಿ, ಇಲ್ಲಿಂದಲೇ ಫೋನ್ ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ರೆಡಿ ಆಗಬೇಕು, ತಿಂಡಿ ಮಾಡಬೇಕು, ಏನು ಮಾಡೋದು? ನೀ ಕಾಯಿ ತುರಿದ್ಬಿಡು. ಹ್ಞೂ
ಹೊಡ್ಕೊಡು ಹೊಡ್ಕೊಡಪ್ಪ ನಂಗೆ.
ಹ್ಞೂ ನೋಡಿ, ಕಾಯಿ ನೋಡ್ಕೊಡು. ನಮ್ಮ ಮನೆಯವರು ಬರ್ತಡೆಗೆ ಕನಕಾಂಬ್ರ ಹೂವು ತಂದು ಕೊಟ್ಟಿದ್ದಾರೆ. ಮಲ್ಲಿಗೆ ಹೂವು ನನಗೆ ಅಷ್ಟು ತುಂಬ ಇಷ್ಟ ಮಲ್ಲಿಗೆ ಹೂವು, ಆದರೆ ತಲೆನೋವು ಬಂದ್ಬಿಡುತ್ತೆ. ಆದ್ದರಿಂದ ನೋಡಿ ಕನಕಾಂಬ್ರ ತಂದುಕೊಟ್ಟವ್ರೆ. ಇಷ್ಟು ಅರ್ಥ ಮಾಡಿಕೊಂಡು. ಎಷ್ಟಂದ್ರಿ ಒಂದು ಮೊಳನಾ?
ಎಷ್ಟಾಯ್ತು?
ನಿಜವಾಗ್ಲೂ ನನಗಂತೂ ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ಟರೆ ಖುಷಿ ಆಗುತ್ತೆ ಇಲ್ವೋ, ಈ ಥರ ಚಿಕ್ಕ ಪುಟ್ಟ ಏನೋ ಒಂದು ಅರ್ಥ ಮಾಡ್ಕೊಂಡು ತರ್ತಾರ, ಇದರಲ್ಲಿರೋ ಖುಷಿ ನಿಜವಾಗ್ಲೂ ಯಾವುದ್ರಲ್ಲೂ ಇಲ್ಲ. ತುಂಬ ಖುಷಿಯಾಗುತ್ತೆ. ಆದರೆ ನಮ್ಮ ಮನೆಯವ್ರ ಮುಂದೆ ನಾನು ತೋರಿಸ್ಕೊಳ್ಳಲ್ಲ ಅಷ್ಟೇ.
ತಾನೇ ನೋಡ್ಕೋಬೇಕು ಮನೇನ.
ಇವಾಗ ನಾನು ರೆಡಿಯಾಗಿದ್ದೀನಿ. ಇದು ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದು ಜುಮ್ಕಿ ಹಾಕೊಂಡಿದ್ದೀನಿ, ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ. ಹೊಸ ಡ್ರೆಸ್ ಹಾಕೊಳ್ಳೋದು ಬೇಡ ಅಂತ ಅಂದ್ಕೊಂಡೆ. ನಮ್ಮಮ್ಮ ಮತ್ತು ನಮ್ಮ ಮನೆಯವ್ರು ಹಾಕೊಂಡು ಹೋಗು, ಇರಲಿ, ಬರ್ತಡೇ ಅಲ್ವಾ, ಏನು ಡೈಲಿ ಹಾಕೊತೀಯ ಅಂದ್ಬಿಟ್ಟು ಹಾಕ್ಸಿದ್ದಾರೆ. ಇದು ಡ್ರೆಸ್ಸು ನನ್ನ ಈ ಡ್ರೆಸ್ ನನ್ನ ಫ್ರೆಂಡ್ ಕೊಡಿಸಿದ್ದು, ಬರ್ತಡೇಗೆ ಅಂತಲೇ ಕೊಡಿಸಿದ್ದು, ಹಾಕೊಂಡಿದ್ದೀನಿ, ಅವಳಿಗೂ ಖುಷಿಯಾಗುತ್ತೆ ಅಂತ. ಅಮಾಯಕ ಯಾಕ ಯಾಕ ಅಮಾಯಕ. ನಮ್ಮ ಮನೆಯವರು ನೋಡ್ತಾ ಇದ್ದಾರೆ, ಹೋಗಿ ಸ್ವೀಟ್ ತರಕ್ಕೆ ಹೋಗ್ತಾವ್ರೆ, ತಗೋಬೇಕು ಬೇಗ. ಏನು ಹೇಳ್ತಾ ಇದ್ದೀರಲ್ಲ? ಹ್ಯಾಪಿ ಬರ್ಡೇ ಅಮ್ಮ, ಹ್ಯಾಪಿ ಬರ್ಡೇ ಅಂತ ಇದೆ ನನ್ನ ಮಗು. ಇವಾಗ ತಾನೇ ಡ್ಯೂಟಿಯಿಂದ ಬಂದು ಕೂತಿದ್ದೀನಿ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಅಮ್ಮಂಗೆ ಕಾಫಿ ಇಡೋಕೆ ಹೇಳಿದ್ದೀನಿ, ಅಮ್ಮ ಕಾಫಿ ಇಡ್ತಾಯಿದ್ದಾರೆ. ನೋಡಿ ನನ್ನ ಮಗ ಬಂದು ತೊಡೆ ಮೇಲೆ ಮಲಗ್ಬಿಟ್ಟಿದೆ, ಇದು ಮುದ್ದು
ಅಲ್ಲ, ನಾಡಿದ್ದು ನಾಡಿದ್ದು ಹೋಗ್ತೀನಿ ಸೋಮವಾರ ಬೆಳಗ್ಗೆ ಮಧ್ಯಾಹ್ನ ಹೋಗ್ತೀನಿ.
ಬಂದು
ಫೋಟೋ ಮಾಡಿಸ್ತೀವಿ ಆಂಟಿ ಅದೆಲ್ಲ ಹೇಳಿದ್ರು ನನಗೆ.
ಸರ್ಪ್ರೈಸಾಗಿ ನನ್ನ ಫ್ರೆಂಡು ಇಲ್ಲಿ ಸೌಮ್ಯಕ್ಕ, ಲಕ್ಷ್ಮಿ ಮತ್ತು ಇನ್ನೊಂದು ನನ್ನ ಕೆಲ್ಸದ ಫ್ರೆಂಡು ಎಲ್ಲ ಸರ್ಪ್ರೈಸಾಗಿ ವಿಸಿಟ್ ಕೊಟ್ಟವ್ರೆ ನಮ್ಮ ಮನೆಗೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗ ರೆಡಿ ಆಗ್ತಾ ಇದ್ದೆ. ಅದೇ ಬೆಳಗ್ಗೆ ಹಾಕೊಂಡಿದ್ನಲ್ಲ ಅದೇ ಡ್ರೆಸ್ ಹಾಕೊಂಡಿದ್ದೀನಿ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೆ. ಸಡನ್ನಾಗಿ ಎಂಟ್ರಿ ಕೊಟ್ಟವ್ರೆ. ಸೌಂಡ್ ಕಡಿಮೆ ಕೊಡೋ ಮಗ್ನೆ.
ಇರು, ಆಮೇಲೆ ಮಾಡಿ ವಿಡಿಯೋ ಮಾಡ್ತೀನಿ.
ನೋಡಿ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ ಬರ್ತಡೇಗೆ ಸರ್ಪ್ರೈಸ್ ವಿಸಿಟ್. ಚಿನ್ನಮ್ಮ ಅಲ್ಮುರ್ಕಿ ಚಿನ್ನಮ್ಮ, ನೀನು ಚೆನ್ನಾಗೇ ಕಾಣಲ್ಲ. ಏ ಪಪ್ಪು ಎದೋಳ ಮೇಲೆ. ಅಕ್ಕ ಯೂಟ್ಯೂಬಲ್ಲಿ ಬರೋಕೆ ಏನು ತೊಂದರೆ ಇಲ್ಲ ತಾನೆ?
ಬೇಡ ಅಂತ ಹೇಳ್ತಿರೋದು, ಬೇಡ ಅಂತ ನನ್ನ ಫೇಸ್ ಬೇಡವಾ?
ನಿನ್ನಲ್ಲ, ಅಶ್ವಿನಿ ಅಶ್ವಿನಿ.
ಏನಿಲ್ಲ ನಮ್ಗೇನ್ ಹಂಗೇನು.
ಹ್ಞೂ
ಓ ಏನಮ್ಮ ಪೆನ್ ಅಲ್ಲಿ ಅಲ್ಲೈತೆ ಸುಮ್ಮನೆ ಅದ್ರಲ್ಲೇ.
ನೋಡಿ ಹೆಂಗೆ ರೆಡಿ ಮಾಡ್ತಾವ್ರೆ, ಬೇಡ ಅಂದರೂ ಕೇಳಲ್ಲ.
ಆ ಕಡೆ ಎಡ್ಜಿಗ.
ಯಾವ್ದು ಬಿಡೋದು ನಿಧಾನ, ಇದು ಮಾಡ್ಬೇಡ. ಸಾಕಾ? ಫೇಸ್ ಕಾಣಿಸ್ತಾ?
ಏ, ನಮ್ಮ ಅಕ್ಕೆ ನಿನ್ಗೆ.
ನಾನು ಮುಚ್ತೀನಿ ಬಿಡು ಫೇಸ್.
ಇಟ್ಟು ನಿಧಾನಕ್ಕೆ ಬಾಗ್ಲಾಕು.
ನಾನು ಕೇಕ್ ತಂದಿಲ್ಲ ಅಂತ ಹೇಳ್ದೆ, ನನಗೇನು ಗೊತ್ತು ನೀನು ತರೋದು. ಇಷ್ಟು ದೊಡ್ಡ ಕೇಕ್ ಯಾಕೆ ಬೇಕಾಗಿತ್ರಿ?
ಜಾಸ್ತಿ ಇದಾರೆ.
ಹಾಂ ಚೆನ್ನಾಗಿದ್ದೀರಣ್ಣ ರಘು?
ನಾನು ಚೆನ್ನಾಗಿ.
ಹಾಂ ಮಾತಾಡ್ದೋ ಮೊನ್ನೆ ಫೋನಲ್ಲಿ.
ಕೇಕ್ ತಿಂದಿಲ್ವಾ?
ಏ
ಇಲ್ಲಿ ಬಿಡಿ ಅಣ್ಣ ಅದು.
ಸುಧಾಕರ್ನು ಕರಿಬೇಕಾಗಿತ್ತು ನೀನೇ. ಇನ್ನೊಂದು ಸ್ಪೆಷಲ್ ಪರ್ಸನ್ ಒಬ್ಬರು ಕೇಕ್ ಆರ್ಡ್ರ್ ಮಾಡಿ ಕಳಿಸಿದ್ದಾರೆ.
ಅದ್ ತಗೋಬಾ.
ಇದು ನಮ್ಮ ಹಸ್ಬೆಂಡ್ ತಂದಿರೋದು.
ಅವ್ನ್ ತೋರ್ಸೆ ಮಾಡಿರೋದ.
ಇವರೇ ಕೇಕ್ ಮಾಸ್ಟರು, ನನ್ನ ಹಸ್ಬೆಂಡ್ ಫ್ರೆಂಡು. ತೆಗೀರಿ ಅಣ್ಣ, ಏನಾಗಲ್ಲ. ಮದುವೆ ಆಯ್ತಂತೆ ಹಾಂ ಹೇಳಿದ್ರು ರಘು.
ಹಾ, ಹೋಯ್ತು.
ಅವ್ರ ಹೆಂಡತಿ ಎಷ್ಟು ಓದ್ತಾವ್ರೆ ಗೊತ್ತಾ?
ಹೌದಾ? ನಮ್ಮ
ಏಟಾಗುತ್ತೆ ಕಣ ಗುಂಡ.
ಬುರುಡೆ ಏಟಾಗುತ್ತೆ.
ರಾಜಿ ಅಕ್ಕ ಬರ್ತಾವ್ರಂತೆ.
ಗೊತ್ತು.
ಬರ್ತಾವ್ರ?
ಹ್ಮ್, ಇಲ್ಲಿಗಲ್ಲ, ಅಲ್ಲಿ ನಾಳೆ ಚಿಕ್ಕಲ್ಲೂರ್ಗೆ ಹೋಗ್ತಾರಲ್ಲ.
Happy birthday to birthday to you. Happy birthday to you, Sangeetha. Happy birthday to you.
ಇದು ಜಾಸ್ತಿ ಹೊತ್ತು ಉರಿತು, ಚೆನ್ನಾಗಿ ಉರಿತಿದ್ದು ಒಂಥರ, ಅದೊಂದೇ ಸಲ ಇದಾಗುತ್ತೆ.
ಎಲ್ಲ ಮಿಕ್ಸ್ ಮಾಡೋರೆ. ನಮ್ಮ ಬಾವ ಕಲ್ಸಿದ್ದೆ ಯಾರು ಯಾರು?
ನಿಮ್ಮ ಭಾವ ಕಳ್ಸಿರೋದು ಬೇಗ ಅವ್ರು ಬೇಗ ಅವ್ರು.
ಏಯ್. ಏಯ್.
ಒಳ್ಳೇದು ಮಗದ ಹತ್ರ.
ಕೈ ಕುಯ್ಸ್ಬಿಡ್ತೀನಿ ನಾನು.
ಕ್ಲಾಪ್ ಮಾಡ್ರಿ.
ಬರ್ರ ಬರ್ರ ಬರ್ರ.
ಎಲ್ಲ ಗುಂಡೆಲ್ಲ ಹೋಗಿ, ಎಲ್ಲ ಹೋಗಿ ಹೋಗು ಗುಂಡ.
ಬರ್ರ ಗುಂಡ. ಒಂಚೂರು ಹಿಂದೆ ತಳ್ಳಿ. ಬರ್ರ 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 ಬರ್ರ.
Happy birthday
To you. Happy birthday to you. Happy birthday to you.
ಏಯ್.
ನನ್ನ ಮಗನೇ.
ಕೊಟ್ಬಿಡೆ.
ಚಾಕ್ಲೇಟ್ ಬೇಕಾ ನಿಂಗೆ?
ಹ್ಮ್, ನನ್ನ
ಏಕೆ
ನಾರ್ಮಲ್ ಹೇಳಿದ್ವಿ, ಐಸ್ ಕೇಕ್ ತಿಂದಿದ್ದೀರಾ?
ಐಸ್ ಕೇಕ್ ಅದು.
ನಾರ್ಮಲ್ ಹೇಳಿದ್ವಿ ನಾವು.
ಏ, ಇವ್ರಿಗೆ ಖುಷಿಗೊಂದು ಕೊಡೆ, ಕಿಶೋರ್ಗೊಂದ ಚಾಕ್ಲೇಟ.
ಕೊಟ್ಟೆ.
ನಿಂಗೆವಾ? ನಿಂಗೆ ಚಾಕ್ಲೇಟಾ?
ತಗೋ ಮಮ್ಮಿ.
ಚಾಕ್ಲೇಟ್ ಬೇಡ ನಂಗೆ.
ಕೇಕ್ ಬೇಕಾ?
ಇವರೇ ತಿನ್ನಿಸ್ತೀನಿ.
ಕೊಡಿ, ಫೋಟೋ ತೆಗೀಲಿ, ಬಾಯಿಗೆಲ್ಲ ಕೊಡು ಮಕ್ಳಿಗೆಲ್ಲ.
ಫೋಟೋ ತೆಗಿ.
ಏ, ಮಕ್ಕಳ ಕತೆ ಬಿಡ, ಆಮೇಲೆ ನೋಡ್ಕೊಳ್ಳೋ.
ಓ, ಹಂಗೆ ಒಬ್ರಿದ್ರೆ ಸಾಕಾ?
ತಡಿ, ತಡಿ.
ತಿನ್ನಿಸ್ತಾರೆ. ಬಾಯಿಗೆ ಫೋಟೋ ಬೀಳ್ಬೇಕು ಮೊದ್ಲು. ಬಾಯಿ ಆನು ನಿಂಗೆ ಜಾಸ್ತಿನಾ?
ಆನೆ ಅನ್ನಲ್ಲ ಮಮ್ಮಿ, ಒಂದು ಬಟ್ಟೆ ಕೊಡು, ಅಲ್ಲಿ ಇದೆ ಇದೆ ಅಲ್ಲ, ನ್ಯಾಪ್ಕಿನ್ ಐತಲ್ಲ.
ಸಾಕು ಬಿಡು.
ಏ, ಆ ಮಕ್ಳು ಅವ್ರವ್ರೇ ಇರ್ತವ್ರೆ.
ಬರೇ. ಅಶ್ವಿನ್ ಬಾ.
ಬರೇ, ಹೋಗ್ ಹೋಗ್. ಹಂಗೆ ಫೋಟೋ ನೋಡ್ರಿ. ಏ ಬೃಂದಾ, ನಿನ್ ಬೈಸ್ಕೊತೀವಿ ಬೃಂದಾ.
ಅವಳು ಅಂದವಳೆ ಯಾವಾಗ್ಲೂ ಹಂಗೆ ಅವಳು.
ಇಲ್ಲಿ ನೋಡಿ.
ಕೈ ಸೀಟು ನಿಂಗ ಇವ್ರ ಇಬ್ರದ್ದು.
ಆಯ್ತಾ?
ಒಂದು ನಿಮಿಷ ಬೈಲಿ ಅವನ ಹತ್ರ ನಿಮಿಷ.
ಸೌಮ್ಯಕ್ಕ, ಹಾ, ಬಂದೆ. ಹ್ಯಾಪಿ ಬರ್ಡೇ ಗುಂಡು ಡುಮ್ಮು. ಸಾರಿ.
ನೀವು
ಇರ್ಲಿ ಇರ್ಲಿ, ಕೊಡು.
ಬಾ.
ಸೌಮ್ಯಕ್ಕೆ ನಿಲ್ಸು ಫಸ್ಟು.
ಸೌಮ್ಯಕ್ಕನ್.
ಹೋಗಿಲ್ಲ, ಯಾರು ಹಿಡ್ಕೊಂಡು ವಿಡಿಯೋ ಮಾಡಿ. ಹೋಗ್.
ಲಾಸ್ಟಲ್ಲಿ ಬಾ, ವಿಡಿಯೋ ಮಾಡಿ.
ಹೋಗ್ ಸೌಮ್ಯ.
ಹಂಗೆ ಇಲ್ಲಿ ನೋಡಿ ಫೋಟೋನ.
ಶೇಕ್ ತಗೋತಾರೆ ಇರು. ಕ್ರೀಮ್ ಬೇಡ ಮಮ್ಮಿ.
ಮದುವೆ ಆಗಲ್ಲ ಅಷ್ಟೇ ನಮ್ಗೆ.
ಹ್ಮ್. ಸೌಮ್ಯ.
ಮನೇಲಿ ಸಂದೀಪು, ಮನೇಲಿ ಬೇರೆ ಪ್ಲೇಟ್.
ಫೋನಲ್ಲಿ ಇವನು ನಮ್ಮ ಹುಡುಗ ಕೇಕ್ ಮಾಸ್ಟ್ರು. ಯಾವ ಕೇಕ್ ಕೇಕ್ ಏನಾರು ಮಾಡಿಸ್ಬೇಕು ಅಂದರೆ ಇವನ ನಂಬರ್ ಸೆಂಡ್ ಮಾಡ್ತೀನಿ. ಕೇಕ್ ಮಾಡಿಸಿ ಕಮ್ಮಿಲಿ ಚೆನ್ನಾಗಿ ಮಾಡಿಕೊಡ್ತಾನೆ.
ಪ್ರತಿ ವರ್ಷ ಅವ್ರದೇ ಕೇಕು. ಲಾಸ್ಟ್ ಇಯರ್ ಒಂದು ಮಿಸ್ ಆಗೈತೆ. ಲಾಸ್ಟ್ ಇಯರ್ ಸೌಮ್ಯಕ ತಂದು ಸಿಂಪಲ್
ಸಾಕು ಬಿಡಪ್ಪ, ಸಾಕು ಬಿಡಪ್ಪ.
ಪಾಪನ್ ಬರ್ತಡೇ ಅಲ್ವೇ?
ಆಗಿ.
ಅವ್ನ ಬರ್ತಡೇ ಅಲ್ವಾ?
ಹಾ, ಅವ್ರು ಬರ್ತಾರೆ, ಅವ್ನು ಬರ್ತಡೆಲ್ಲ ಅಷ್ಟೇ, ನನ್ನ ಮಗಳು ಬರ್ತಡೆಲ್ಲ ಅಷ್ಟೇ.
ಚೆನ್ನಾಯ್ತು.
ಮಾಡ್ತಾ ಇದೆಯಕ್ಕ? ಫ್ರೆಂಡ್ಸ್ ಕೊಡ್ಸಿದ್ದು.
ಸಿಸ್ಟರ್
ಏನೋ ಸೀಕ್ರೆಟ್.
ಸೀಕ್ರೆಟ್ ಒಳಗಡೆ ಬಂಗಾರದ ಕಾಯಿನ್.
ಇದನ್ನೇ ತುಂಬಾ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡೋದು. ಇಡೀ ನನ್ನ ಫ್ಯಾಮಿಲಿ ಫೋಟೋ ಇದು. ನನ್ನ ಮಗನ ಪ್ರೆಗ್ನೆಂಟ್, ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಅಲ್ಲಿ ಇದು. ಇದನ್ನೇ ಫೋನ್ ತಗೊಂಡೋಗಿ ಸೀಕ್ರೆಟಾಗಿ ನಂದ ಮಾಡಿಸಿ ತಂದ್ಕೊಟ್ಟಿದ್ದಾರೆ ನನ್ನ ಫ್ರೆಂಡ್ಸ್.
ಏಯ್, ಆ ಕಡೆ ಈ ಕಡೆ ಇಟ್ಕೊಂಡು
ಇಷ್ಟ ಆಯ್ತು ಎಲ್ಲ.
ಚೆಲ್ ಮಾಡ್ಕೊಂಡಿದ್ದೀನಿ ನಾ ಫ್ಯಾಮಿಲಿ ಫೋಟೋ.
ಇದು ಹಾಕ್ಸಿದ್ದೀರಾ ಯುಗಾದಿ ಹಬ್ಬದಲ್ಲಿ ಊರಲ್ಲಿ ಎಲ್ಲ ಪಂಚೆ ಉಡ್ಕೊಂಡು? ಹ್ಞೂ ಬಂಗಾರ.
ತಿಂಡಿ ಬೇಕು ಅಂತ
ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ನಿಜವಾಗ್ಲೂ ನನಗೆ ಗೊತ್ತಿದ್ದಿಲ್ಲ ಇವರು ಸರ್ಪ್ರೈಸಾಗಿ ಕೇಕ್ ಎಲ್ಲ ಇದು ಮಾಡಿದ್ದಾರೆ ಅಂತ. ನಮ್ಮ ಅತ್ತೆಯವ್ರನ್ನ ನಮ್ಮ ಅತ್ತಿಗೆಯವ್ರನ್ನ ನಾನು ಕರೀನೇ ಇಲ್ಲ, ಯಾಕಂದರೆ ನನಗೆ ಗೊತ್ತೇ ಇತ್ತಿಲ್ಲ ಇದು. ಅದರಿಂದ ಹೋಗಿ ಕೇಕ್ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ತಗೋಣ.
ಹಾಂ ಸರಿ ಸರಿ, ಮಗು ಹಿಡ್ಕೊ.
ಏನೇ ಮಾಡಿದ್ರೆ
ಬಂಗಾರಿ ಬಂಗಾರಿ, ಮೊಮ್ಮಗ ನಾಳೆ ಹೋಗ್ತಾನಲ್ವಾ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಅತ್ತೆಗೆ ತೋರ್ಸೋಣ ಅಂದ್ಬಿಟ್ಟು.
ಏನವ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ನಾಳೆ ಬರ್ತೀನಿ.
ಕಿಶೋರ ಬರ್ತದೆ. ಕಟ್ಟಾಕ್ತೀನಿ ಕಣ, ಕೊಡವ. ಒಂದ್ ದಾರ ಕೊಡು, ಒಂದ್ ದಾರ ಕೊಡು, ಒಂದ್ ದಾರ ಕೊಡಪ್ಪ, ದಾರಿ ಕಟ್ಟಾಕ್ಬೇಕು. ನನ್ ಕಾಲು ಕೈ ಮುರ್ಕೊಂಡು ನಂದು. ಏ ದಾರ ಕೊಡ, ಒಂದ್ ದಾರನ. ಏ ಎತ್ಕೊಂಬರಿಗೆ ದಾರನ. ಸುಧಾ ನಿನ್ ಕೈ ಮುರಿತೀನಿ, ಸುಧಾ ನಿನ್ ಕಾಲ್ ಮುರಿತೀನಿ.
ಅವಳೆಲ್ಲ ಗೋವಾ ಓಯ್ಲಿ
ಏನ ಏನಂದಿದ್ ನೀನು? ಹೇಳು, ಮೀಟ್ರ್ ಇಲ್ವಾ ಇವಾಗ ನನ್ನ ಎದುರುಗಡೆ?
ಗೋಯ್ಲಿ
ಅದು ಕೊಡಲ್ಲ.
ಅದು ನಿಮ್ಮ ಅಕ್ಕನದಿ, ಅದಕ್ಕೆ ಮಡಗಿನಿ.
ಅಲ್ಲಿ ದೇವಸ್ಥಾನದಲ್ಲಿ ತಗೊಂಡ್ರಲ್ಲ.
ಏನು? ಏ ಬೇಡ ಬೇಡ.
Thank you. ನಮ್ಮ ಅತ್ತೆ ಇವಾಗ ವಿಶ್ ಮಾಡ್ತಾವ್ರೆ. ಬೆಳಗ್ಗೆ ಫೋನ್ ಬೆಳಗ್ಗೆ ಫೋನ್ ಮಾಡಿದ್ದಾರೆ, ಮಾತಾಡ್ಬಿಟ್ಟು ಸುಮ್ಮನೆ ಇರ್ತಾರೆ.
ನನಗ್ ಗೊತ್ತಿಲ್ಲ.
ನಾನು ವಿಶ್ ಮಾಡ್ತಾರೆ, ವಿಶ್ ಮಾಡ್ತಾರೆ, ವಿಶ್ ಮಾಡ್ತಾರೆ.
ಅಯ್ಯೋ ಓಂ ಶಕ್ತಿ ಅಣ್ಣು, ನಂಗೆ ಗೊತ್ತಿಲ್ಲ ಬರ್ತಡೆ
ಇವರು ಅಷ್ಟೇ, ಪ್ರತಿ ವರ್ಷನೂ ಅಷ್ಟೇ ಲೇಟ್ ವಿಶ್ ಇವ್ರದ್ದು.
ನಾಗಿದು ಅಂತ ನಂಗೆ ಗೊತ್ತಿಲ್ಲ. ಈಗ ಏಳು ಗಂಟೆಲಿ ಗೊತ್ತಾಯ್ತು ನಾಗಿದು.
ಲೇಟೆಸ್ಟ್ ಆಗಿ ಮಾಡೋದು.
ಲೇಟಾಗಿ ಮಾಡ್ತಾರೆ ಪ್ರತಿ ವರ್ಷ ಅಷ್ಟೇ, ಯಾವಾಗ್ಲೂ.
ತಿನ್ಕೋ.
ಸರಿ ಆಯಿತು, ಸಿಗ್ತೀನಿ.
ಚಿಕ್ಕ ಮಗು ತಿನ್ನಿಸ್ತಾ ಇದ್ದಾರೆ ಮಗು.
ತಿನ್ನವಲ್ಲ ನೀನು? ಬೇಡವಾ?
ನನ್ನ ಮಗ ನೋಡಿ ಊರಿಗೆ ಹೋಗ್ತಾನೆ ಅಂತೆಲ್ಲ ಕರ್ಕೊಂಬಂದಿದ್ದೆ, ಇವನು ಕರ್ಕೊಬತ್ತಿದ್ದಿಲ್ಲ.
ಅವನು ಸಪೋಟ. ಅಲ್ಲ, ಇವತ್ತು ಬಸ್ ಹತ್ತಿಸ್ಕೊ ಹೋಗಿದ್ರ ಮೆಜೆಸ್ಟಿಕ್ಲಿ ಹೋಗಿ ಧರ್ಮಸ್ಥಳ ದೇವಸ್ಥಾನ.
ಏ ಸಂಕ್ರಾಂತಿ ಹಬ್ಬಕ್ಕೆ ಹೋದಾಗ ಕೊಡ್ತೀನಿ ಸುಮ್ಮನೆ.
ಹ್ಞೂ
ಕೃಷ್ಣ ಫೋಟೋ ತೆಗಿಸ್ಬೇಕು, ಅದಕ್ಕೆ ಸುಮ್ಮನಿದ್ದೀನಿ.
ಏನು ಹೇಳಿ?
ಕರ್ಕತ್ ಬಿದಾನ.
ಏನಿಲ್ಲ
ಹ್ಞೂ
ಇಲ್ಲೇ ಕಮಲಾನಗರ.
ಕ್ಯಾಬೇಜ್.
ಹಾಂ.
ಏನ್ ತಂದೆ?
ಕೇಕ್.
ಇದು ನಗುತ್ತಿರು ನೀನು,
ನಿಂಗ ಹಾಡು ಹೇಳ್ತಾನ,
ಊರಲ್ಲಿ ಊರಲ್ಲಿ ಇದ್ದವ್ರಿಗೆ ಫೋನ್ ಮಾಡ್ಬಿಟ್ಟು
ಬೆಲೆಯನ್ನು ಕಟ್ಟುವ ಬೆಲೆ.
ಬಾರ್ಲಿ ಬಿಡಿ, ನಾನೇನಂತ ತಪ್ಪಾಗಂದ ಇದ್ದವ್ರಿಗೆ ಫೋನ್ ಮಾಡ್ಬಿಟ್ಟು ಮಾತಾಡ್ತಾವ್ರೆ ನಮ್ಮ ಅತ್ತೆ ನಮ್ಮ ಅತ್ತಿಗೆ ಎಲ್ಲ.
ಹಾಡು ಹೇಳದ್ ನೋಡು ಹಾಡ.
ಏನ್ ಸಮಾಚಾರ? ಚೆನ್ನಾಗಿದೆ ಅರುಣಿ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ ಇತ್ತು. ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಅವ್ರ ಮನೆ ಕೇಕ್ ತಗೊಂಬಂದಿದ್ದೆ.
ಇವಳು ನನ್ನ ಮಗಂಗೆ ಏನ ಮಾಡ್ತಾ ಇದೀಯಾ ಏನೇ ಮಾಡ್ತಾ ಇದೀಯಾ?
ಹ್ಞೂ, ಚೆನ್ನಾಗಿ ಆರಾಮಾಗಿ ಕಡವ ಚೆನ್ನಾಗಿ.
ಕೇಳಲ್ಲ ಅಕ್ಕ, ಚೆನ್ನಾಗಿದ್ಯಕ್ಕ?
ನನ್ನ ಮಗಂಗೆ ದೋಸೆ ತಿನ್ನಿಸ್ತಾವಳೆ ನಮ್ಮ ಬಿಂದು, ಬ್ಯೂಟಿಷನ್ ಬಿಂದು.
ಹ್ಞೂ, ನಾವು ಚೆನ್ನಾಗಿದೀವಿ ಅಕ್ಕ. ಊಟ ಮಾಡಿದ್ಯಾ?
ಬರೀ ಬಿಂದು ಅಲ್ಲ, ಬ್ಯೂಟಿಷನ್ ಬಿಂದು.
ಹಾಂ, ಏನ ಆರೋಗ್ಯ ಆರೋಗ್ಯ.
ಒಂದಿನ ಬರ್ತೀವಿ ಎಲ್ಲಾರು.
ನೀವು ಕಾಯ್ತೀರಿ, ಇವ್ರು ಬರ್ತಾರೆ.
ನೋಡು ಕೈ ತುರುಕ.
ಬೇಡಕ್ಕಂತ ನನಗೆ ಅಪ್ಪಂಗೆ ತಿನ್ಸು, ನಿಮ್ಮ ರಾಜವಂಗೆ ತಿನ್ಸು, ನಿಮ್ಮ ರಾಜವಂಗೆ ತಿನ್ಸು,
ದೊಡವ, ಊಟ ಆಯ್ತಾ? ಹಾ, ಆರೋಗ್ಯ ನೋಡ್ಕೋ
ರಾಜವಂಗೆ ತಿನ್ಸು.
ನಮಗೂ ಆರೋಗ್ಯ ಅಕ್ಕನ ತಕೋ ಮಾತಾಡ್ಸ್ಕೊ.
ಚೆನ್ನಾಗಿ.
ನಂದಿ ನೋಡು ನಂದಿ.
ಹಾ, ಬಾಯ್.
ಏ ಅಲ್ಲಿ ಇದು ಕೊಡು ಮುಚ್ಚಳನ.
ಎಲ್ಲ ಇನ್ನೂ ಒಂದೇ ವಟಾರದಲ್ಲಿ ಇದ್ದಾರಾ?
ಒಂದೇ ಬಿಲ್ಡಿಂಗ್ಗಳು, ಸುತ್ತ ಗೇಟು,
ಅದೆಲ್ಲ ಕಲ್ದ. ಹಾ, ಆಯ್ತು ದೊಡವ, ಎಲ್ರದ್ದು ಆಯ್ತು.
ಹೌದು, ಈಗಲೂ ಈಗಲೂ
ಒಳಗೆ ಬಿಲ್ಡಿಂಗ್ಗಳು, ಎಲ್ಲರ ಬಿಲ್ಡಿಂಗು ಒಳಗೆಯ, ಸುತ್ತ ಗೇಟು.
ಹ್ಞೂ ದೊಡವ, ಚೆನ್ನಾಗವಿ ಎಲ್ಲಾರು.
ಬಲಿ ಮಗ ಬಲಿ ಮಗ.
ಓ, ಅವಳ ಮಗ ಅಕ್ಕ, ಅವಳ ಮಗ ಒಬ್ಬ ಮಗಳವಳ, ಮಗಳೇ ದೊಡ್ಡವಳು, ಇವನೇ ಚಿಕ್ಕವ.
ಹಾಂ, ಇವನು ಚಿಕ್ಕವ. ಬರ್ತಾನೆ ಬರ್ತಾನೆ.
ಬರ್ತೇನ ಬತ್ತ ಬರ್ತೀನಿ ಏನು, ಬರ್ತೀನಿ ಕವಾನು, ಬರ್ತೀನಿ ಏನು, ಬರಲ್ಲ, ಬರ್ತೀನಿ ಏನು.
ಬರಲ್ಲ. ಇವ್ ಇವಳು
ಇವಾಗ ನಮ್ಮ ಅತ್ತೆ ಮನೆಯಿಂದ ಮನೆಗೆ ಹೋಗ್ತಾ ಇದೀವಿ. ಹತ್ತು ಗಂಟೆ ಆಗೈತೆ ಟೈಮ್ ಬಂದು.
ಯಾರನ್ನೂ ಬೈಕೊಡಕ್ಕೂ
ಸೇಮ್ ನಂಗಂದ್ರೆ ನಿಂಗ ಅಲ್ಲ.
ಕಾಸೇ ಇಲ್ವಲ್ಲವ ಇವನ್ ಕೈಲಿ ಕೊಡಕ.
ಎಲ್ಲ ಮೊಮ್ಮಗನ್ ಮುದ್ದು ಮಾಡ್ತಾ ಇದ್ದಾರೆ
ಲಲಿತಕ್ಕ ಕಂಡಿಡಿದ್ಲಲ್ಲ ನೀ.
ಏ ಬಿಡು. ಕೊಡಕ. ಏ ಬೇಡ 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 ಬೇಡ, ನಾನೇ ಕೊಡ್ತೀನಿ. ಛೇ, ಬೇಡ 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 ಅಂದ್ಬಿಡು, ಬಾಯ್ ಬಿಟ್ಟಿ.
ಹಲೋ.
ನೋಡಿ, ಮುದ್ದು ಮಾಡ್ತಾ ಇದ್ದಾನೆ ಅವ್ರ ಅತ್ತೆನ ನನ್ನ ಮಗ.
ಅವ್ವ, ಇಬ್ಬರನ್ನ ಕಡ್ಕತ ಬಿದ್ದಲ್ಲ. ಅವು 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 ಅವ್ವ ನೆಟ್ಟ ಮಕ್ಕ.
ಅಯ್ಯೋ, ಆಯ್ತು ಆಯ್ತು, ಹೋಯ್ತು, ಹೊಡೆದು ಹಾಕ್ಬಿಡ್ತೀನಿ ನಿನ್ನ ಗ್ಯಾರಂಟಿ. ಬಾಯ್ ಮನೆ, ಬಾಯ್ ಮುದ್ದು, ಬಾಯ್.
ಅವ್ನ ಮಾತು ಕೇಳ್ಬಿಟ್ರೆ ಅಮ್ಮ ಗಿಣಿ ಗಿಣಿ ಸುರಿಸ್ತದೆ ಮಾತ.
ಏ ಏಮಾಯ್ತು ಹೋಗಿ?
ಆಡ್ಬೇಡ ಆಯ್ತಾ?
ಪೌರ್ಣಮಿ ಇವತ್ತು ಹೋಗನೆ. ಪೌರ್ಣಮಿ ಇವತ್ತು, ಪೌರ್ಣಮಿ ಇವತ್ತು.
ಅವ್ವ ನೀನು ಮುತ್ತು ನಂಗೆ.
ಅದಕ್ಕೆ ಇವತ್ತು ಇದ್ಬಿಟ್ಟು ಬೆಳಿಗ್ಗೆ ಹೋಗಾರು. ಅವ್ರವ್ವ ಮಲ್ಲಿ.
ಮುದ್ದು
ಹಾ, ಬಾಯ್ ಮನೆ, ತಗಳೆ ಕೆಳಗಂಟ ಬಿಟ್ಟು ಬಂದ್ಬಿಡು.
ನನ್ನ ಮ ನನ್ನ ಮಗನ ನಮ್ಮ ಮನೆಯವರು ಮುದ್ದಾಡ್ತಾ ಇದ್ದಾರೆ. ಐ ಚಿನ್ನಮ್ಮ, ಎಲ್ಲ ನಿನ್ನ ಹೆಗ್ಲ ಮೇಲೆ ಹೊತ್ತಿಸ್ಕೊತಾರಲ್ಲ, ನಡಿ. ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಮನೆಯವರು ಎಲ್ಲ ನನ್ನ ಮಗನ ತಲೆ ಮೇಲೆ ಹೆಗ್ಲ ಮೇಲೆಲ್ಲ ಕುಣಿಸ್ಕೋತಾರೆ. ಊರಲ್ಲಿ ಇದೆಯಲ್ಲ, ಅದಕ್ಕೆ ಮುದ್ದು ಅದಕ್ಕೆ.
ಹ್ಞೂ ಆಯಿತು ನೋಡಿಪ್ಪ, ಮಲ್ಕೊಳ್ಳೋಣ. ಇವಾಗ ಮನೆಗೆ ಬಂದೆ. ನನ್ನ ಮಗಂದು ಊಟ ಅಲ್ಲೇ ಆಯಿತು. ದೋಸೆ ತಿನ್ಸಿದ್ಲು ನನ್ನ ಅತ್ತಿಗೆ ಮಗಳು. ಇವಾಗ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ನನ್ನ ಬರ್ತಡೇ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.